ನಮಸ್ಕಾರ ಸ್ನೇಹಿತರೆ, ಒಂದು ಗೋಡೆಯಲ್ಲಿ ಒಬ್ಬ ಚಿತ್ರಗಾರ ಸುಂದರವಾದ ಚಿತ್ರವನ್ನು ಬಿಡಿಸಿದ್ದ. ಆಚೆ ಈಚೆ ಹೋಗುವಂತ ದಾರಿಯಲ್ಲಿ ಹೋಗುವಂತ ಜನರೆಲ್ಲ ಅದನ್ನು ನೋಡಿ ತುಂಬಾ ಆಶ್ಚರ್ಯಪಟ್ಟು ಹೇಳುತ್ತಿದ್ದರು, ತುಂಬಾ ಚೆನ್ನಾಗಿದೆ ಚಿತ್ರ, ಈ ಚಿತ್ರ ಬಿಡಿಸಿದವನ ಚಿತ್ರ ಆರ್ಟಿಸ್ಟ್ ನಿಜವಾಗಿ ಗ್ರೇಟ್ ಅಂತ. ಕೆಲವರು ಹೇಳ್ತಿದ್ರು, ಈ ಚಿತ್ರವನ್ನು ಬಿಡಿಸಿದಂತ ಪೆನ್ನುಗಳ ಕಲರ್ ತುಂಬಾ ಸುಂದರವಾಗಿದೆ ಅಂತ. ಒಟ್ಟಾರೆಯಾಗಿ ಆ ಚಿತ್ರವನ್ನು ಗ್ರೇಟ್ ಎಂದು ಹೊಗಳ್ತಾ ಇದ್ರು. ಈ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ಟೀಚರ್ ಬಂದರು, ಒಬ್ಬ ಬೋಧಕ. ಅವನು ಸೇರಿದಂತ ಜನರನ್ನು ಉದ್ದೇಶಿಸಿ ಹೀಗೆ ಕೇಳಿದ, ಇಲ್ಲಿ ಒಂದು ವಿಚಿತ್ರವಾದ ವಿಷಯ ಇದೆ, ಅದು ಯಾವುದು ಅಂತ. ಎಲ್ಲ ಜನ ಹೇಳಿದ್ರು, ಈ ಗೋಡೆಯಲ್ಲಿ ಬಿಡಿಸಿದಂತ ಚಿತ್ರ ತುಂಬಾ ಚೆನ್ನಾಗಿದೆ, ಅದು ಗ್ರೇಟ್ ಅಂತ. ಮತ್ತೊಬ್ಬ ಹೇಳಿದ, ಚಿತ್ರ ಬಿಡಿಸಿದಂತ ಆ ಆರ್ಟಿಸ್ಟ್ ತುಂಬಾ ಗ್ರೇಟ್ ವ್ಯಕ್ತಿ ಅಂತ. ಮತ್ತೆ ಕೆಲವರು ಹೇಳಿದ್ರು, ಆರ್ಟಿಸ್ಟ್ ಚಿತ್ರ ಬಿಡಿಸಲಿಕ್ಕೆ ಕಲರ್ಗಳು ಅತಿ ಮುಖ್ಯ, ಆ ಕಲರ್ಗಳು ನಮ್ಮ ಕಣ್ಣಿಗೆ ಕಟ್ಟುತ್ತಾ ಇವೆ, ಆ ಕಲರ್ಗಳು ತುಂಬಾ ಗ್ರೇಟ್ ಅಂತ. ಆಗ ಟೀಚರ್ ಹೇಳಿದ್ರು, ನೀವು ಹೇಳಿದ ಯಾವುದು ಕೂಡ ನಿಜವಾದ ಗ್ರೇಟ್ ಅಲ್ಲ, ಆ ಗೋಡೆ ಉಂಟಲ್ಲ, ಆ ಗೋಡೆ ನಿಜವಾದ ಗ್ರೇಟ್, ಯಾಕೆಂದ್ರೆ ಆ ಗೋಡೆ ಇಲ್ಲದಿದ್ರೆ ಅಲ್ಲಿ ಚಿತ್ರ ಬಿಡಿಸ್ಲಿಕ್ಕೆ ಅವನಿಗೆ ಸಾಧ್ಯ ಇರಲಿಲ್ಲ ಅಂತ. ನೋಡಿ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಈ ಗೋಡೆ ಎನ್ನುವುದು ನಮ್ಮ ಜೀವನ. ಬಿಡಿಸುವಂತ ಆರ್ಟಿಸ್ಟ್, ಕಲೆ ಕಲೆಗಾರ ನಾವು, ಚಿತ್ರಗಾರಗಳು ನಾವು, ಪೆನ್ನುಗಳು ನಮ್ಮ ಕೆಲಸ ಕಾರ್ಯಗಳನ್ನು ಸೂಚಿಸುವಂತ ವಸ್ತುಗಳು. ನೋಡಿ, ನಮ್ಮ ಜೀವನ ಎಷ್ಟು ಗ್ರೇಟ್ ಆಗಿದೆ ಅಂತ ಜನ ಹೇಳ್ಬೇಕು. ನಮ್ಮ ಜೀವನ ಎಷ್ಟು ಗ್ರೇಟ್ ಆಗಿ ಇದೆ ಅಂತ ಹೇಳ್ಬೇಕಾದ್ರೆ ನಮ್ಮ ಜೀವನದಲ್ಲಿ ಅಂತ ಚಿತ್ರಗಳಿರ್ಬೇಕು. ಇನ್ನೊಬ್ಬರಿಗೆ ಕಣ್ಕಟ್ಟುವಂತ ಸ್ಫೂರ್ತಿಯಾಗುವಂತ ಚಿತ್ರಗಳು ನಮ್ಮ ಜೀವನದಲ್ಲಿ ಬೇಕು. ಆ ಚಿತ್ರಗಳೇ ಒಳ್ಳೆ ಚಿತ್ರಗಳು, ಅವು ನಾವು ಮಾಡಿದಂತ ಕೆಲಸ ಕಾರ್ಯಗಳು. ನಾವೇನೋ ಕೆಟ್ಟ ವ್ಯಸನಗಳಲ್ಲಿ ತೊಡಗಿ ಕೆಟ್ಟ ಕ್ರಿಯೆಗಳನ್ನು ಮಾಡಿ ಕೆಟ್ಟ ಕೆಟ್ಟವರಾಗಿದ್ದರೆ ನಮ್ಮನ್ನು ಯಾರು ಗುರುತಿಸಲ್ಲ, ಸುಂದರ ಅಂತ ಹೇಳಲ್ಲ. ಅದಕ್ಕೋಸ್ಕರ ನಮ್ಮ ಜೀವನ ಗ್ರೇಟ್ ಆಗ್ಬೇಕಾದ್ರೆ ನಮ್ಮ ಜೀವನದಲ್ಲಿ ನಾವು ಚಿತ್ರ ಬಿಡಿಸಿರ್ಬೇಕು, ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿರ್ಬೇಕು. ಎಷ್ಟೋ ಜನರಿಗೆ ಜೀವನನೇ ಇರುವುದಿಲ್ಲ. ಅವನು ಹೇಳಿದ ತರ ಗೋಡೆನೇ ಇಲ್ಲದಿದ್ದರೆ ಅಲ್ಲಿ ಚಿತ್ರ ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನ ಇದ್ರೆ ನಾವು ಸುಂದರವಾದ ಚಿತ್ರ ಬಿಡಿಸ್ಬೋದು, ಇನ್ನೊಬ್ಬರಿಗೆ ಮಾದರಿ ಆಗ್ಬೋದು, ಸ್ಫೂರ್ತಿ ಆಗ್ಬೋದು. ಅದಕ್ಕೋಸ್ಕರ ಜೀವನ ಇರುವ ತನಕ ನಮ್ಮಲ್ಲಿ ಜೀವನ ಇದೆ, ಆ ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಒಂದು ಒಳ್ಳೆ ವಿಷಯವನ್ನು ಮಾಡಬೇಕು. ಆ ವಿಷಯ ಎಲ್ಲರಿಗೂ ಕಣ್ಕಟ್ಟುವಂತೆ ಇರಬೇಕು, ಎಲ್ಲರಿಗೂ ಸ್ಫೂರ್ತಿಯಾಗುವಂತೆ ಇರಬೇಕು. ಹಾಗಿದ್ದರೆ ಮಾತ್ರ ನಮ್ಮ ಜೀವನ ಸ್ಫೂರ್ತಿ, ಇನ್ನೊಬ್ಬರಿಗೆ ಸ್ಫೂರ್ತಿ, ನಮ್ಮ ಜೀವನ ಸಾರ್ಥಕತೆ. ಇಲ್ಲದಿದ್ದರೆ ನಾವು ಏನೋ ಆಗಿ ಏನೋ ಆಗಿ ಹೋದ್ರೆ ನಮ್ಮ ಜೀವನಕ್ಕೆ ಅಲ್ಲಿ ಬೆಲೆ ಇರುವುದಿಲ್ಲ, ಯಾರು ಅದನ್ನು ಗುರುತಿಸಲ್ಲ, ಎಲ್ಲರೂ ಅದನ್ನು ತುಳಿದು ಬಿಡ್ತಾರಷ್ಟೇ. ಅದಕ್ಕೋಸ್ಕರ ಜೀವನ ಇದೆ, ಎಷ್ಟೋ ಜನರಿಗೆ ಜೀವನ ಇಲ್ಲ, ಎಷ್ಟೋ ಜನರ ಜೀವನ ನಾವೇ ಅಲಿಸಿ ಅಲಿಸಿರ್ಬೋದು. ಅದಕ್ಕೋಸ್ಕರ ಆ ಜೀವನವನ್ನು ಅಲಿಸಿದವರಿಗೋಸ್ಕರ ನಾವು ದುಃಖ ಪಡ್ಬೇಕು. ಯಾಕಂದ್ರೆ ಆ ಜೀವನ ಇನ್ನೊಬ್ಬರಿಗೆ ಜೀವನ ಕೊಡ್ಬೇಕು.
ನಮಗೆ ಜೀವನ ಇದೆ, ಸುಂದರವಾದ ಜೀವನ ಇದೆ, ಅದನ್ನು ಇನ್ನೊಬ್ಬರಿಗೆ ಅನುಭವಿಸುವಂತೆ ಕೂಡ ಮಾಡಬೇಕು. ಯಾಕಂದ್ರೆ ನಮ್ಮ ಜೀವನ ನಮಗೆ ಮಾತ್ರ ಅಲ್ಲ, ಜೀವನ ಇಲ್ಲದವರಿಗೆ ಜೀವನ ಜೀವಿಸುವಂತೆ ಮಾಡಬೇಕು ನಾವು, ಅಳಿಸುವಂತೆ ಮಾಡುವುದಲ್ಲ. ಧನ್ಯವಾದಗಳು.